ನಗರದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಗಜೇಂದ್ರಗಡ ನಗರದ ಪುರಸಭೆಯ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಮಾಜಿ ಸಂಸದ ಸನ್ಮಾನ್ಯ ಶ್ರೀ ಆರ್ ಎಸ್ ಪಾಟೀಲ್ ಅವರು ಸನ್ಮಾನಿಸಿದರು. ಇನ್ನು ಕಾರ್ಯಕ್ರಮದ ಕುರಿತು ಆರ್ ಎಸ್ ಪಾಟೀಲ್ ಮಾತನಾಡಿದರು.
ಹರ್ಷದಾಯಕ ಸಂಗತಿ ಅಂತಂದ್ರೆ, ಗಜೇಂದ್ರಗಡದಲ್ಲಿ ಹೊಸ ಒಂದು ಆಯಾಮ ಚಾಲೂ ಆಗಿದೆ ಅನ್ನುವಂಥ ಒಂದು ಇದಕ್ಕೆ ಇವತ್ತು ನಾವು ನಿಮ್ಮೆಲ್ಲರನ್ನು ಕರೆದು ಇವತ್ತಿನ ಈ ಸಭೆ, ಈ ಪುರಸಭೆಯ ಅಧ್ಯಕ್ಷರಾದ ಶ್ರೀಯುತ ಮ್ಯಾಗೇರಿಯವರನ್ನು ಹಾಗೂ ಶ್ರೀಮತಿ ಉಪಾಧ್ಯಕ್ಷರಾದ ಶ್ರೀಮತಿ ಬಿದ್ರಳ್ಳಿಯವರನ್ನು ಈ ಕರೆದು ಅವರಿಗೆ ತಮ್ಮ ನನ್ನ ಹೃತ್ಪೂರ್ವಕವಾದ ಒಂದು ಆಶೀರ್ವಾದ ಮಾಡಿ ಗಜೇಂದ್ರಗಡ ಪುರಸಭೆ ಒಂದು ಊರ್ಜಿತಾವಸ್ಥೆಗೆ ಬರಬೇಕು, ಇಲ್ಲಿಯ ಜನರ ಸಂಕಷ್ಟಗಳನ್ನು ನಿವಾರಣೆ ಮಾಡಲಿಕ್ಕೆ ಶಕ್ತಿ ಮೀರಿ ಪ್ರಯತ್ನ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇವತ್ತು ತಮ್ಮೆಲ್ಲರನ್ನು ಈ ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಬರಮಾಡಿಕೊಂಡು ತಮಗೆ ಎರಡು ಹಿತವಚನಗಳನ್ನು ಹೇಳಲಿಕ್ಕೆ ತಮ್ಮನ್ನು ಕರೆಸಿದ ನಿಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತ ಮಾಡಿ, ಇಂದಿನ ಈ ಸಭೆಯಲ್ಲಿ ಎಲ್ಲರೂ ಕೂಡಿಕೊಂಡು ಒಮ್ಮತವಾಗಿ ಕೆಲಸ ಮಾಡಲಿಕ್ಕೆ ನೀವು ಮುಂದುವರೆದು ಕೆಲಸ ಮಾಡ್ರಿ. ಯಾವುದೇ ಒಳ್ಳೆ ಮನಸ್ಸಿನೊಳಗೆ ಭಿನ್ನಾಭಿಪ್ರಾಯ ಇಟ್ಕೋಬೇಡ್ರಿ, ಎಲ್ಲರೂ ಕೂಡಿಕೊಂಡು ಕೆಲಸ ಮಾಡಿ ಕ ಗಜೇಂದ್ರಗಡ ಪುರಸಭೆಯನ್ನು ಊರ್ಜಿತಾವಸ್ಥೆಗೆ ತರಬೇಕನ್ನುವಂಥದ್ದು ನನ್ನ ಕಳಕಳಿ. ಇದು ಇದರಲ್ಲಿ ಹೆಚ್ಚಿನ ಹೆಚ್ಚಾಗಿ ಏನಿದೆ ಅಂದರೆ, ಗಜೇಂದ್ರಗಡ ಈಗ ಬೆಳೆಯುವಂಥ ನಗರ. ಇವತ್ತದು ಯಾವುದೇ ರೀತಿಯೊಳಗೆ ಹಿಂದೆ ಉಳಿಬಾರದು. ರೋಣ ತಾಲೂಕುಗಳಲ್ಲಿ ಇದ್ದಂಥದ್ದು ಇವತ್ತು ಗಜೇಂದ್ರಗಡ ತಾಲೂಕಾಗಿ ಮಾರ್ಪಟ್ಟ ಮೇಲೆ ಈ ಕಾನ್ಸ್ಟಿಟ್ಯೂಯೆನ್ಸಿ ಒಳಗೆ ಗಜೇಂದ್ರಗಡ, ರೋಣ ಕಾನ್ಸ್ಟಿಟ್ಯೂಯೆನ್ಸಿ ಒಳಗೆ ಗಜೇಂದ್ರಗಡ ಒಂದು ಒಳ್ಳೆಯ ಹೆಸರುವಾಸಿಯಾಗಿ ಇದ್ದಂಥದ್ದು. ಇದರ ಬಗ್ಗೆ ತಾವುಗಳು ಹೆಚ್ಚು ಕಾಳಜಿ ವಹಿಸಿ ಪುರಸಭೆಯನ್ನು ಒಂದು ಮಾದರಿಯ ಪುರಸಭೆಯನ್ನಾಗಿ ಮಾಡಬೇಕಂತ ತಮ್ಮ ಎಲ್ಲ ಮೆಂಬರ್ ಜನರಿಗೂ ಹಾಗೂ ಈ ಊರಿನ ಹಿರಿಯರಿಗೂ ಒಮ್ಮತದಿಂದ ಕೂಡಿಕೊಂಡು ಬೆಳೆಸಲು ಅಂತ ನನ್ನ ಹಾರೈಕೆ. ಅದಕ್ಕಾಗಿ ತಮ್ಮನ್ನು ಇವತ್ತು ಇಲ್ಲಿ ಕರೆದು ಸತ್ಕಾರ ಮಾಡಿ ಎರಡು ಹಿತವಚನಗಳನ್ನು ಹೇಳಲಿಕ್ಕೆ ನಾನು ಕರೆಸಿದ್ದೆ. ತಮ್ಮೆಲ್ಲರೂ ಬಂದಿದ್ದೀರಿ. ನಮಗೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಸುಸ್ವಾಗತ, ಸ್ವಾಗತ. ಅದರ ಜೊತೆಗೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು.